ಪ್ರತಿ ವೇದಿಕೆ ಮೇಲೆ ಹೊಸ ಹೊಸ ಪ್ರತಿಭೆಗಳು ಯಾವಾಗ್ಲೂ ಕೂಡ ಕಲಾ ಸಿಂಚನ ಬರಮಾಡಿಕೊಳ್ತಾ ಇರತ್ತೆ. ಆ ನಿಟ್ಟಿನೊಳಗ ಈ ಭಾಗದಾಗ ಎಲ್ಲೇ ಮಾಡಿ ಮೋಸ್ಟ್ಲಿ 2-3 ಜಿಲ್ಲೆಗಳಲ್ಲಿ ನಮ್ಮ ಸೌಮ್ಯ ಈ ಒಂದು ಕಲಾರಂಗಕ್ಕೆ ಎಂಟ್ರಿ ಆಗ್ತಾ ಇದ್ದಾಳೆ. ನಿಮ್ಗಳ ಪ್ರೀತಿ ಮುಖ್ಯ. ಜೋರಾದ ಚಪ್ಪಾಳಿ ಕೊಡ್ರಿ ಗಟ್ಟಿಯಾಗಿ. Thank you ಅಂತ ಹೇಳ್ತಾ ಸೊ ಸೌಮ್ಯ.
ದಯವಿಟ್ಟು ಗಿಡದಾಗ ಕುಂತವ್ರನ್ನ ಕೆಳಗಿಳಿರಿ. ನಮ್ಮ ಮೈಲಾರಣ್ಣ ಯಾವಾಗ್ಲೂ ಹೇಳ್ತಾನೆ, ಒಮ್ಮೆ ಹೋದ ಜೀವ ಹೊಳ್ಳಿ ಬರಂಗಿಲ್ಲ. ಯಾಕಂದ್ರೆ ಮನುಷ್ಯಾಗ ಒಮ್ಮೆ ಅವಕಾಶ ಕೊಟ್ಟಾನ ದೇವ್ರು ನಮಗ್ ಹುಟ್ಟಿ ಬರಾಕ. ಅದಕ್ಕೋಸ್ಕರ ದಯವಿಟ್ಟು ಇಳೀರಿ. ಕಾರ್ಯಕ್ರಮ ನಿಮ್ಮ ಮನರಂಜನೆಗೋಸ್ಕರ ಮಾಡ್ಯಾರ. ನಿಮ್ ಇಬ್ಬರಿಗೆ ಜಾಗ ಇಲ್ಲ.
ಎಂಜಾಯ್ ಮಾಡಿ ಅಂತ ಹೇಳ್ತಾ
ನಡೆವೆಲ್ಲ ಇದಕ್ಕೆ ಬಿರ್ಸ್ ನಡೀತಾವ ಒಳ ಒಂದ್ ಊರಾಗ. ಇದು ಎಲ್ಲ ಈ ಹೊಸದಾಗೇನ ಇದು.
Track sound.
ಎಲ್ರಿಗೂ ನಮಸ್ಕಾರ. ಹೇಗಿದ್ರೆ ಎಲ್ರು ಹೊರ್ತಿ ಜನ ಚೆನ್ನಾಗಿದ್ದೀರಾ? ಸೊ ನಾನು ನಿಮ್ಮ ಪ್ರೀತಿಯ ಸೌಮ್ಯ ಅಂಬಣ್ಣ ಪೂಜಾರಿ ಗಾಯಕಿ ಮಾತಾಡ್ತಿರೋದು. ಇಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೊರ್ತಿ ಗ್ರಾಮದಲ್ಲಿ ಹಿಂದೂ ಮಹಾಗಣಪತಿ ಚತುರ್ಥಿ ಅಂಗವಾಗಿ ಕಲಾ ಸಿಂಚನ ಮೆಲೋಡಿಸ್ ತಂಡದಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಗೋಪಾಲ್ ಹೂಗಾರ್ ಸರ್ ಹಾಗೂ ಗೋಪಾಲ್ HKG sir ಅವರ ನೇತೃತ್ವದಲ್ಲಿ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರಿ, ತುಂಬಾನೇ ಖುಷಿ ಆಯಿತು. ಸೊ ಈಗ ಮೊದಲನೇದಾಗಿ ಎಲ್ಲ ಅಭಿಮಾನಿಗಳಿಗೋಸ್ಕರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಹಾಡು.
Check check. ಇನ್ನೊಂದು ಹೇಳ್ಬಿಡ್ತೀನಿ, ಯಾರು ಗಲಾಟೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವ್ಯಾವ ಹಾಡ ಬೇಕು ಹೇಳ್ರಿ ಅಣ್ಣಾಜಿ. ನಮ್ಮ ಕಲಾ ತಂಡದ ಸಿಸ್ಟಮ್ ನ ಹೇಳೋದು ಬೇಡ, ನಿಮ್ಮೆಲ್ಲರಿಗೂ ಗೊತ್ತೈತಿ. ನಮ್ ಗೋಪಾಲ್ ಇಂಚಿಗೇರಿ ಯೂಟ್ಯೂಬ್ ಚಾನೆಲ್ ಒಳಗ ಎಲ್ಲಾ ಒಂದು ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಏನೇಗ ಆ ಮೈಲಾರಿ ಅವ್ರದ್ದು, ನಮ್ಮ ಗೋಪಾಲ್ ಇಂಚಿಗೇರಿ ಅವರು, ಪೈದ್ರ ಅವ್ರದ್ದು ವಿಶೇಷವಾದಂತ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ನಿಮ್ಮನ್ನ ಎಲ್ಲರೂ ಜೂಮ್ ಹಾಕಿದೀನಿ. ಆಮೇಲೆ ಮಂಗನಿಂದ ಮಾನವರು ನಿಮ್ಮೆಲ್ಲರೂ ನೀವು ಓದಿರಪ್ಪ, ಎಲ್ಲರೂ ಇದ್ದೀರಿ. ಹಾಗಾಗಿ ದಯವಿಟ್ಟು ಅಲ್ಲಿ ಕುತ್ಕೊಂಡು ಈ ಹಾಡು ಮುಗಿದ್ರೊಳಗಾಗಿದೆ ಯಾವ್ಯಾವ ಹಾಡ ಬೇಕು, ಏನೇನ್ ಕೇಳ್ಬೇಕಂದ್ರೆ Gopal Inchigeri YouTube channel.
Har Har.
Okay, starts. Hello. ಬರ್ಲಿ ಒಂದ್ಸಲ ಗಟ್ಟಿಯಾದ ಜೋರಾದ ಚಪ್ಪಾಳೆ ಬರ್ಲಿ.
ಖಡಕ್ ಮಂದಿ, ಖಡಕ್ ಮಂದಿ, ಮಾತಾಡು ಮಾತ ಎಲ್ಲ ಚಂದಿ, ನಮ್ಮದೇ ಸೌಂಡು ಸಂಜೆಗೊಂದಿ, ನಮ್ಮ ಹೊರ್ತಿ ಊರು. ಖುಷಿಯಾಯ್ತು ನಿಮ್ಮನ್ನು ಮಾಡಿ ಭೇಟಿ. ನಮ್ಮ ಹೊರ್ತಿ ಊರು ಖುಷಿಯಾಯ್ತು ನಿಮ್ಮನ್ನು ಮಾಡಿ ಭೇಟಿ. ಈ ಕಡೆ ಒಂದ್ಸಲ ಚಪ್ಪಾಳೆ ಬರ್ಬೋದಾ? ಯಾವಾಗ ಜೀವನ ಮಾಸಾಮೆ ನಾಟ್ಯ ಮಾಡಿಸಬೇಕಾಗಿಲ್ಲ ನನ್ನ ಹೊಟ್ಟೆ ಆಶಾನ. ತಂದೆಗೆ ತಕ್ಕ ಮಗಳು, ಊರಿಗೂ ತಕ್ಕವಳು, ಕಾಪಾಡಿ ನನ್ನ ನೀವೇ, ನಾನಿಂದ ಚಿಕ್ಕವಳು. ನೋಡಿ ನಿಮ್ಮ ಈ ಸೇವೆಗಳನ್ನು ನೆಟ್ಟು ಹೇಳುವೆ ಬಾವುಟವನ್ನು, ಕಟ್ಟು ಕನ್ನಡದ ಮಾವುತ ನಾನು. ನಮಸ್ಕಾರ ಹೊರ್ತಿ ಊರು, ನಿಮ್ದೇ ಇಲ್ಲಿ ಜೋರು. ನಮಸ್ಕಾರ ಹೊರ್ತಿ ಊರು, ನಿಮ್ದೇ ಇದ್ರೆ ಇಲ್ಲಿ ಜೋರು. ಈ ಕಡೆ ಒಂದ್ಸಲ ಚಪ್ಪಾಳೆ ಬರ್ಬೋದಾ? ನೀವೆಲ್ಲ ಕುಳಿಡುವ ಚಿಲ್ಲರೆಯನ್ನು ಹಣೆಯಲ್ಲಿ ಇಟ್ಟುಕೊಂಡ ಮಗಳಾನು. ತೊಟ್ಟಲ ತೂಗಿ ನೆಲೆ ಬೆಳೆಸಿದ್ರಪ್ಪ, ನಿಜವಾಗ್ಲೂ ನಿಮ್ಮ ಮನೆ ಮಗಳಾನು. ಎಲ್ಲ ನನ್ನ ಜೊತೆಗೆಯವರೇ, ನಮ್ಮ ನಿಮ್ಮ ಅಣ್ಣವರು, ಅಭಿಮಾನಿನೇ ದೇವರು ಅಂತ ಮೊದ್ಲು ಇವರು ಅಂದವರು. ದೊಡ್ಡ ಪ್ರೀತಿ ನಮಗೆ ಅತ್ತಿ, ಬಿಟ್ಟು ಬೇರೇನು ಬೇಡ ಅತ್ತಿ, ಇರಲಿ ಕೊನೆ ತನಕ ನಿಂಗೆ ನಮಸ್ಕಾರ ಹೊಟ್ಟೆ ಊರು, ನಿಮ್ಮಿಂದಲೇ ಬಾಳಿದ ಹಸಿರು. ನಮಸ್ಕಾರ ಹೊಟ್ಟೆ ಊರು, ನಿಮ್ಮಿಂದಲೇ ಬಾಳಿದ ಹಸಿರು. Thank you, thank you so much.
Okay, ಬನ್ನಿ, ಜೋರಾದ ಚಪ್ಪಾಳೆಗಳು ನಮ್ಮ ಸೌಮ್ಯ ಪೂಜಾರಿ ಅವರಿಗೆ. ಸೊಗಸಾದ ಹಾಡನ್ನ ಹಾಡಿ ನಿಮ್ಮೆಲ್ಲರಿಗೂ ಮನವಿ ನೀಡಿದ್ದಕ್ಕೆ ಮತ್ತೊಮ್ಮೆ ಧನ್ಯತಾ ಕುಸುಮಗಳನ್ನು ಅರ್ಪಣೆ ಮಾಡ್ತಾ ಮತ್ತೆ ಟ್ರೆಂಡಿಂಗ್ ಸ್ಟಾರ್.